ದೇಶದ ಶ್ರೇಷ್ಠ ಅರ್ಥಶಾಸ್ತ್ರಜ್ಞ ಮಾಜಿ ಪ್ರಧಾನಿ ಡಾಕ್ಟರ್ ಮನಮೋಹನ್ ಸಿಂಗ್ ಅವರ ಅಂತ್ಯ ಸಂಸ್ಕಾರ ದೆಹಲಿಯ ನಿಗಮಬೋಧ್ ಘಾಟ್ನಲ್ಲಿ ನಡೆಯಿತು. ಸಕಲ ಸರ್ಕಾರಿ ಗೌರವಗಳೊಂದಿಗೆ ಮತ್ತು ಸಿಖ್ ಧರ್ಮದ ಸಂಪ್ರದಾಯದಂತೆ ಸಿಂಗ್ ಅವರ ಅಂತ್ಯ ಸಂಸ್ಕಾರ ನಡೆಯಿತು. ಮನಮೋಹನ್ ಸಿಂಗ್ ಅವರ ಪುತ್ರಿ ತಮ್ಮ ತಂದೆಯ ಚಿತೆಗೆ ಅಗ್ನಿಸ್ಪರ್ಶ ಮಾಡುವ ಮೂಲಕ ಅಂತಿಮ ಸಂಸ್ಕಾರ ನೆರವೇರಿಸಿದರು. ಈ ವೇಳೆ ಉಪಸ್ಥಿತರಿದ್ದ ನಾಯಕರು ಕಣ್ಣೀರು ಹಾಕುವ ಮೂಲಕ ಅವರಿಗೆ ಅಂತಿಮ ಗೌರವ ಸಲ್ಲಿಕೆ ಮಾಡಿದರು. ಮಾಜಿ ಪ್ರಧಾನಿ ಮನಮೋಹನ್ ಸಿಂಗ್ ಅವರ ನವದೆಹಲಿಯ ಸ್ವಗೃಹದಿಂದ ಕಾಂಗ್ರೆಸ್ ಪ್ರಧಾನ ಕಚೇರಿಗೆ ಪಾರ್ಥಿವ ಶರೀರವನ್ನು ಕರೆತಂದ ಬಳಿಕ ಅಲ್ಲಿ ಅವರಿಗೆ ಅಂತಿಮ ಗೌರವ ಸಲ್ಲಿಸಲಾಯಿತು. ಆ ಬಳಿಕ ನಿಗಮಬೋಧ್ ಘಾಟ್ಗೆ ಅಂತಿಮ ಯಾತ್ರೆಯನ್ನು ಸಾವಿರಾರು ಮಂದಿಯ ಸಮ್ಮುಖದಲ್ಲಿ ನಡೆಸಲಾಯಿತು. ಪಾರ್ಥಿವ ಶರೀರಕ್ಕೆ ಕಾಂಗ್ರೆಸ್ ನಾಯಕ ರಾಹುಲ್ ಗಾಂಧಿ ಕೂಡ ಹೆಗಲು ಕೊಟ್ಟರು. ನಿಗಮಬೋಧ್ ಘಾಟ್ಗೆ ರಾಷ್ಟ್ರಪತಿ ದ್ರೌಪದಿ ಮುರ್ಮು, ಪ್ರಧಾನಮಂತ್ರಿ ನರೇಂದ್ರ ಮೋದಿ, ಕೇಂದ್ರ ಗೃಹ ಸಚಿವ ಅಮಿತ್ ಶಾ, ಎಐಸಿಸಿ ಅಧ್ಯಕ್ಷ ಮಲ್ಲಿಕಾರ್ಜುನ ಖರ್ಗೆ, ಲೋಕಸಭೆ ವಿಪಕ್ಷ ನಾಯಕ ರಾಹುಲ್ ಗಾಂಧಿ, ರಕ್ಷಣಾ ಸಚಿವ ರಾಜನಾಥ್ ಸಿಂಗ್, ಎಐಸಿಸಿ ವರಿಷ್ಠೆ ಸೋನಿಯಾ ಗಾಂಧಿ, ಕರ್ನಾಟಕದ ಮುಖ್ಯಮಂತ್ರಿ ಸಿದ್ದರಾಮಯ್ಯ, ಉಪಮುಖ್ಯಮಂತ್ರಿ ಡಿ ಕೆ ಶಿವಕುಮಾರ್ ಸೇರಿದಂತೆ ಅನೇಕ ನಾಯಕರು ಭಾಗಿಯಾಗಿದ್ದರು.
ਵੱਡਾ ਦਾਤਾ ਤੂੰ ਮੈਂ ਕਮਾਏ, ਕੀਤੇ ਮੰਗੈ ਦੁੱਖ ਪਾਏ, ਕੇਤੈ ਵਿਚਰੀ ਵਿਚਾਰ, ਕੇਤੇ ਪੰਥ ਜੈ ਵਿਕਾਰ, ਕੇਤੇ ਨਾਨਾ ਕੇਤੇ ਮੂਰਖ ਖਾਈ ਖਾਈ, ਕੇਤਿਆਂ ਦੁਖ ਦੁਖ ਸੰਸਾਰ, ਏਕ ਏਕ ਆਸ ਕਰੀ ਕਰਤਾਰ, ਅੰਤ ਨਰਸੀ ਭਾਣਾ ਹੋਰਿਆ ਆਖ ਨ ਸਕੈ ਕੋਈ, ਜੇ ਕੋ ਖਾਏ ਆਖਣ ਪਾਏ, ਕੋ ਜਾਣੈ ਨੇਕੀਆਂ ਮੁਖ ਆਏ, ਆਪੇ ਜਾਣੈ।
ಮಿತಭಾಷಿ ಸಜ್ಜನ ರಾಜಕಾರಣಿ ಮನಮೋಹನ್ ಸಿಂಗ್ ಅವರೀಗ ಚಿರಮೌನಕ್ಕೆ ಜಾರಿದ್ದಾರೆ. ತೊಂಬತ್ತು ವರ್ಷಗಳ ತುಂಬು ಜೀವನ ನಡೆಸಿದಂಥ ಮನಮೋಹನ್ ಸಿಂಗ್ ದೇಶದ ಆರ್ಥಿಕ ಕ್ಷೇತ್ರಕ್ಕೆ ಕೊಟ್ಟಂಥ ಕೊಡುಗೆ ಅಪಾರ. ಪಿ ವಿ ನರಸಿಂಹರಾವ್ ಅವರು ಪ್ರಧಾನಿಯಾಗಿದ್ದಾಗ ವಿತ್ತ ಸಚಿವರಾಗಿದ್ದಂಥ ಮನಮೋಹನ್ ಸಿಂಗ್ ಅವರು ದೇಶದ ಆರ್ಥಿಕ ಸ್ಥಿತಿಗೆ ಒಂದು ಹೊಸ ದಿಕ್ಕನ್ನೇ ಕೊಟ್ಟರು. ದೇಶ ಆರ್ಥಿಕ ಸಂಕಷ್ಟವನ್ನು ಎದುರಿಸ್ತಾ ಇದ್ದಂಥ ಗಳಿಗೆ ಅದು. ಚಂದ್ರಶೇಖರ್ ಅವರು ಪ್ರಧಾನಿಯಾಗಿದ್ದಾಗ ಚಿನ್ನವನ್ನು ಒತ್ತೆ ಇಟ್ಟು ಇಂಟರ್ನ್ಯಾಷನಲ್ ಮಾನಿಟರಿ ಫಂಡ್ ಫಂಡ್ ಅಲ್ಲಿ ಸಾಲವನ್ನು ಪಡೆಯಲಾಗಿತ್ತು.
ಹಾಗಾಗಿ ಪಿ ವಿ ನರಸಿಂಹರಾವ್ ಅವರ ಸರ್ಕಾರ ರಚನೆಯಾದಾಗ ಬಹಳ ದೊಡ್ಡ ಸವಾಲುಗಳಿದ್ವು. ಇಂತಹ ಆರ್ಥಿಕ ಸಂಕಷ್ಟದಿಂದ ದೇಶವನ್ನು ಮೇಲೆತ್ತಬೇಕಾಗಿತ್ತು. ಆಗ ಪಿ ವಿ ನರಸಿಂಹರಾವ್ ಅವರು ಕರೆದಿದ್ದು ಮನಮೋಹನ್ ಸಿಂಗ್ ಅವರನ್ನು ವಿತ್ತ ಸಚಿವರಾಗಿ ಅವರನ್ನು ನೇಮಿಸಿದರು. ಪ್ರಧಾನಿಯವರ ಹು ನಂಬಿಕೆಯನ್ನು ಹುಸಿ ಮಾಡದೇನೆ ಮೊದಲ ಬಜೆಟ್ನಲ್ಲೇ, ಡ್ರೀಮ್ ಬಜೆಟ್ ಅಂತ ಏನು ಕರಿತೇವೆ, ಭಾರತದ ಆರ್ಥಿಕ ಕ್ಷೇತ್ರದಲ್ಲಿ, ಭಾರತದ ಸಾಮಾಜಿಕ ಕ್ಷೇತ್ರದಲ್ಲಿ ಒಂದು ಬಹಳ ಪ್ರಮುಖವಾದಂಥ ಬಜೆಟ್. ಅದರಲ್ಲೇ ಮನಮೋಹನ್ ಸಿಂಗ್ ಅವರು ಹಲವು ಸುಧಾರಣಾ ಕ್ರಮಗಳನ್ನು ಘೋಷಣೆ ಮಾಡಿದರು. ರೆಡ್ ಟೇಪಿಸಮ್ಗೆ ಅಂತ್ಯ ಆಯಿತು. ಹಲವು ವಸ್ತುಗಳ ಆಮದು ಮತ್ತು ರಫ್ತು ಮೇಲೆ ಇದ್ದಂಥ ನಿಷೇಧ ತೆರವಾಯಿತು. ವಿದೇಶಿ ಬಂಡವಾಳ ದೇಶಕ್ಕೆ ಹರಿದು ಬರೋಕ್ಕೆ ಶುರುವಾಯಿತು. ದೇಶ ಸುಸ್ಥಿತಿಗೆ ಹೋಯಿತು. ನಂತರ ಅವರು ಎರಡು ಸಾವಿರದ ಮೂರು ನಾಲ್ಕರಿಂದ ಎರಡು ಸಾವಿರದ ಹದಿಮೂರರವರೆಗೆ ಏನು ಪ್ರಧಾನಿಯಾಗಿದ್ದರು, ಆ ಸಂದರ್ಭದಲ್ಲಿ ಅವರು ಕಂಡಂಥ ಕೈಗೊಂಡಂತಹ ಹಲವು ಕಾಯ್ದೆಗಳು ಇವತ್ತಿಗೂ ಚಾಲ್ತಿಯಲ್ಲಿವೆ. ಮಾಹಿತಿ ಹಕ್ಕು, ಅರಣ್ಯ ಹಕ್ಕು, ವಿದ್ಯಾಭ್ಯಾಸದ ಹಕ್ಕು, ಈ ಎಲ್ಲ ಕಾಯ್ದೆಗಳು ಇವತ್ತಿಗೂ ಸಹ ಜನರ ಜನಪರ ಯೋಜನೆಗಳಾಗಿವೆ. ಇಂತಹ ಪ್ರಧಾನಿ ಮನಮೋಹನ್ ಸಿಂಗ್ ಅವರು ಇನ್ನಿಲ್ಲ. ಆಧಾರ್ ಕಾರ್ಡ್ ಜಾರಿ ಮಾಡಿದ್ದು ಮನಮೋಹನ್ ಸಿಂಗ್ ಅವರು. ಆಧಾರ್ ಕಾರ್ಡ್ ಇಲ್ಲದೆ ಇವತ್ತು ಯಾವ ವ್ಯವಹಾರವೂ ಸಹ ನಡೆಯೋದಿಲ್ಲ. ಆಧಾರ್ ಕಾರ್ಡ್ ಅವರ ಅವಧಿಯಲ್ಲೇ ಬಂದಿದ್ದು. ಮಾಹಿತಿ ಹಕ್ಕು ಕಾಯ್ದೆ, ಪ್ರತಿಯೊಬ್ಬರಿಗೂ ಸಹ ಸರ್ಕಾರದ ಆಡಳಿತದ ಮಾಹಿತಿ ತಿಳಿದುಕೊಳ್ತಕ್ಕಂಥ ಹಕ್ಕಿದೆ ಅಂತೇಳಿ ಯಾರು ಬೇಕಾದರೂ ಸಹ ಸರ್ಕಾರಿ ಮಾಹಿತಿಯನ್ನು ಪಡಿಬೋದು ಅಂತ ಮಾಹಿತಿ ಹಕ್ಕು ಕಾಯ್ದೆಯನ್ನು ಜಾರಿಗೆ ತಂದರು. ಉದ್ಯೋಗ ಖಾತ್ರಿ ಯೋಜನೆಯನ್ನು ಜಾರಿಗೆ ತಂದರು. ಎರಡು ಸಾವಿರದ ಏಳು ಎಂಟರ ಸಂದರ್ಭದಲ್ಲಿ ಇಡೀ ದೇಶ ಬರಗಾಲಕ್ಕೆ ಸಿಲುಕಿ ಸಾವಿರಾರು ರೈತರು ಆತ್ಮಹತ್ಯೆ ಮಾಡಿಕೊಳ್ಳುವಂಥ ಸಂದರ್ಭದಲ್ಲಿ ವಿದರ್ಭ ಪ್ಯಾಕೇಜ್ ಮೂಲಕ ರೈತರ ಸಾಲ ಮನ್ನಾ ಮಾಡಿದರು. ಕೋಟ್ಯಾಂತರ ರೈತರು ಇದರ ಅನುಕೂಲವನ್ನು ಪಡೆದರು. ಸಾವಿರಾರು ರೈತರ ಜೀವ ಉಳಿತು. ಹೀಗೆ ಹಲವು ಯೋಜನೆಗಳನ್ನು ಜಾರಿಗೆ ತಂದಂಥ ಮನಮೋಹನ್ ಸಿಂಗ್ ಅವರು ಇನ್ನಿಲ್ಲ. ಅವರು ಅಂದು ಹಾಕಿಕೊಟ್ಟಂಥ ಬುನಾದಿಯೇ ಭಾರತದ ಇವತ್ತಿನ ಆರ್ಥಿಕ ಸ್ಥಿತಿಗೆ ದೊಡ್ಡ ಅಡಿಗಲ್ಲು. ಇವರಿಗೆ ಪಕ್ಷಾತೀತವಾಗಿ ಎಲ್ಲ ಪಕ್ಷದ ನಾಯಕರು ಸಂತಾಪವನ್ನು ಸೂಚಿಸಿದ್ದಾರೆ. ಅವರ ನಿಧನಕ್ಕೆ ಕಂಬನಿಗರೆದಿದ್ದಾರೆ. ರಾಷ್ಟ್ರಪತಿ ದ್ರೌಪದಿ ಮುರ್ಮು, ಪ್ರಧಾನಿ ನರೇಂದ್ರ ಮೋದಿ, ಗೃಹ ಸಚಿವ ಅಮಿತ್ ಶಾ, ರಕ್ಷಣಾ ಸಚಿವ ರಾಜನಾಥ್ ಸಿಂಗ್ ಮತ್ತು ವಿದೇಶದ ಪ್ರತಿನಿಧಿಗಳು, ಕಾಂಗ್ರೆಸ್ ರಾಷ್ಟ್ರೀಯ ಅಧ್ಯಕ್ಷ ಮಲ್ಲಿಕಾರ್ಜುನ ಖರ್ಗೆ, ಎ I C C ವರಿಷ್ಠರಾದಂಥ ಸೋನಿಯಾ ಗಾಂಧಿ, ಲೋಕಸಭೆ ವಿಪಕ್ಷ ನಾಯಕ ರಾಹುಲ್ ಗಾಂಧಿ, ಹೀಗೆ ಹಲವು ಗಣ್ಯರು ಅವರಿಗಾಗಿ ಕಣ್ಣೀರನ್ನು ಮಿಡಿದಿದ್ದಾರೆ. ಮನಮೋಹನ್ ಸಿಂಗ್ ಅವರ ಕಾಲ ಮುಗಿದಿದೆ. ಆದರೆ ಅವರು ನಮ್ಮ ದೇಶಕ್ಕೆ ತೋರಿಸಿದಂಥ ಹೊಸ ದಿಕ್ಕು ಏನಿದೆ, ಇವತ್ತಿಗೂ ಭಾರತ ಅದೇ ದಿಕ್ಕಿನಲ್ಲಿ ಮುಂದೆ ಸಾಗ್ತಾ ಇದೆ.
ಖಾಸಗಿ ಕಂಪನಿಗಳ ಸಂಖ್ಯೆ ಹೆಚ್ಚಾಗಿದ್ದರಿಂದ ಸರ್ಕಾರಿ ಸ್ವಾಮ್ಯದಲ್ಲಿ ಉದ್ಯೋಗಗಳ ಕೊರತೆ ಉಂಟಾಯಿತು. ಆದರೆ ಬಹಳಷ್ಟು ಜನರಿಗೆ ಸ್ವಯಂ ಉದ್ಯೋಗ ಸಿಕ್ತು. ಹಲವರು ಸಂಸ್ಥೆಗಳನ್ನು ಆರಂಭಿಸಿದರು, ಕಂಪನಿಗಳನ್ನು ಕಟ್ಟಿದರು. ಸಾಫ್ಟ್ವೇರ್ ಕಂಪನಿಗಳು ಇವರ ಕಾಲದಲ್ಲಿ ಉತ್ಕೃಷ್ಟ ಸುವರ್ಣ ದಿನಗಳಾಗಿತ್ತು. ಹಾಗಾಗಿ ಭಾರತಕ್ಕೆ, ಭಾರತ ಆರ್ಥಿಕ ಕ್ಷೇತ್ರಕ್ಕೆ ಹೊಸ ದಿಕ್ಕನ್ನು ತಂದುಕೊಟ್ಟಂಥ ಮನಮೋಹನ್ ಸಿಂಗ್ ಅವರು ಇನ್ನಿಲ್ಲ. ಅವರಿಗಾಗಿ ಇಡೀ ದೇಶ ಮಿಡಿತಾ ಇದೆ.
ਤਿਨਾਂ ਪਿਆਰਿਆਂ ਸਚਿਆਰਿਆਂ ਦੀ ਕਮਾਈ ਦਾ ਧਿਆਨ ਧਰ ਕੇ ਖਾਲਸਾ ਜੀ ਬੋਲੋ ਜੀ। ਜਿਨ੍ਹਾਂ ਸਿੰਘਾਂ ਸਿੰਘਣੀਆਂ ਨੇ ਧਰਮ ਹੇਤ ਸੀਸ ਦਿੱਤੇ, ਬੰਦ ਬੰਦ ਕਟਵਾਏ, ਖੋਪਰੀਆਂ ਲੁਹਾਈਆਂ, ਚਰਖੜੀਆਂ ਤੇ ਚੜੇ, ਆਰਿਆਂ ਨਾਲ ਚਿਰਾਏ ਗਏ, ਗੁਰਦੁਆਰਿਆਂ ਦੀ ਸੇਵਾ ਲਈ ਕੁਰਬਾਨੀਆਂ ਕੀਤੀਆਂ, ਧਰਮ ਨਹੀਂ ਹਾਰਿਆ।